ಒಂದು ನಿಮಿಷ
ಕೊಡು.
ಇಟ್ಕೊಳ್ಳಿ ಇದರಲ್ಲಿ.
ಸರಿಯಾಗಿ ಇಟ್ಕೊಳ್ಬೇಕು. ಓಕೆ ಓಕೆ ಒಂದು ನಿಮಿಷ. ಇರ್ಲಿ ಇರ್ಲಿ, ಕುತ್ಕೊಳ್ಳಿ. ಇವರು ಯಾಕಂದ್ರೆ ಪ್ರಾಮಾಣಿಕರು. ಹಾಕಪ್ಪ ಹಾಕಪ್ಪ, ಒಂದ್ ನಿಮಿಷ ಹಾಕಪ್ಪ. ಮೈಸೂರು ಪೇಟೆ ಕುರಿತಂಗೆ ಹಂಗೆಲ್ಲ ನೋಡಿ ವೀಕ್ಷಕರೇ, ಈ ದಿನ ವಿ ಎ ಆಗಿರುವಂತ ಒಂದೂವರೆ ಲಕ್ಷ ಲಂಚ ಕೇಳಿರುವ ವಿ ಎಗೆ ನಾವು ಸನ್ಮಾನ ಹಾಗೂ ಸರ್ಕಾರಿ ಜಾಗಗಳನ್ನ ಗುಳುಂ ಮಾಡಿರುವ ವಿ ಎ, ಆರ್ ಎ ಮತ್ತು ಡಿ ಟಿಗಳನ್ನ ಇನ್ಮೇಲೆ ಸನ್ಮಾನ ಮಾಡ್ಕೊಂಡು ಮುಂದಕ್ಕೆ ಹೋಗೋಣ. ಬನ್ನಿ ಈ ಕಡೆ ಎಲ್ಲ ನಮ್ಮವ್ರು ಬನ್ನಿ. ದಯವಿಟ್ಟು ಹಾಕೊಳ್ಳಿ ಸರ್, ನಿಮ್ಗೆ ಇನ್ನೂ ಕಿರೀಟ ಬರ್ಬೇಕು. ದುಡ್ಡು ತಗೊಂಡು ದುಡ್ಡು ಕೇಳಕ್ಕೆ ಅಷ್ಟಿದೆ, ಹಾಕೊಳ್ಳಿ ಸರ್. ಕೊಟ್ಟವ್ರು ಕೊಡೋರು ಇಲ್ಲೇ ಇದ್ದಾರೆ. ದಯವಿಟ್ಟು ಸರ್ಕಾರಿ ಜಾಗಗಳನ್ನ ಇಲ್ಲಿ ಯಾರು ಬೇಕಾದ್ರೂ ಬಾಡಿಗೆ ತಗೊಬೋದು. ಇಂಥ ವಿ ಎಗಳು ನಮಗೆ ಬೇಕಾ? ಇಂಥ ಭ್ರಷ್ಟ ಸ- ಏನು ವ್ಯವಸ್ಥೆ ನಮಗೆ ಬೇಕಾ? ಈ ಇಂಥ ವಿ ಎಗಳನ್ನ ಯಾಕೆ ಸಸ್ಪೆಂಡ್ ಮಾಡಿಲ್ಲ ಆರ್ I ಮತ್ತು ತಹಸೀಲ್ದಾರು? ಅದರಲ್ಲಿ ತಹಸೀಲ್ದಾರ್ ಮತ್ತು
ಒಂದು ನಿಮಿಷ
ಕೊಡು.
ಇಟ್ಕೊಳ್ಳಿ ಇದರಲ್ಲಿ.
ಸರಿಯಾಗಿ ಇಟ್ಕೊಳ್ಬೇಕು. ಓಕೆ ಓಕೆ ಒಂದು ನಿಮಿಷ. ಇರ್ಲಿ ಇರ್ಲಿ, ಕುತ್ಕೊಳ್ಳಿ. ಇವರು ಯಾಕಂದ್ರೆ ಪ್ರಾಮಾಣಿಕರು. ಹಾಕಪ್ಪ ಹಾಕಪ್ಪ, ಒಂದ್ ನಿಮಿಷ ಹಾಕಪ್ಪ. ಮೈಸೂರು ಪೇಟೆ ಕುರಿತಂಗೆ ಹಂಗೆಲ್ಲ ನೋಡಿ ವೀಕ್ಷಕರೇ, ಈ ದಿನ ವಿ ಎ ಆಗಿರುವಂತ ಒಂದೂವರೆ ಲಕ್ಷ ಲಂಚ ಕೇಳಿರುವ ವಿ ಎಗೆ ನಾವು ಸನ್ಮಾನ ಹಾಗೂ ಸರ್ಕಾರಿ ಜಾಗಗಳನ್ನ ಗುಳುಂ ಮಾಡಿರುವ ವಿ ಎ, ಆರ್ ಎ ಮತ್ತು ಡಿ ಟಿಗಳನ್ನ ಇನ್ಮೇಲೆ ಸನ್ಮಾನ ಮಾಡ್ಕೊಂಡು ಮುಂದಕ್ಕೆ ಹೋಗೋಣ. ಬನ್ನಿ ಈ ಕಡೆ ಎಲ್ಲ ನಮ್ಮವ್ರು ಬನ್ನಿ. ದಯವಿಟ್ಟು ಹಾಕೊಳ್ಳಿ ಸರ್, ನಿಮ್ಗೆ ಇನ್ನೂ ಕಿರೀಟ ಬರ್ಬೇಕು. ದುಡ್ಡು ತಗೊಂಡು ದುಡ್ಡು ಕೇಳಕ್ಕೆ ಅಷ್ಟಿದೆ, ಹಾಕೊಳ್ಳಿ ಸರ್. ಕೊಟ್ಟವ್ರು ಕೊಡೋರು ಇಲ್ಲೇ ಇದ್ದಾರೆ. ದಯವಿಟ್ಟು ಸರ್ಕಾರಿ ಜಾಗಗಳನ್ನ ಇಲ್ಲಿ ಯಾರು ಬೇಕಾದ್ರೂ ಬಾಡಿಗೆ ತಗೊಬೋದು. ಇಂಥ ವಿ ಎಗಳು ನಮಗೆ ಬೇಕಾ? ಇಂಥ ಭ್ರಷ್ಟ ಸ- ಏನು ವ್ಯವಸ್ಥೆ ನಮಗೆ ಬೇಕಾ? ಈ ಇಂಥ ವಿ ಎಗಳನ್ನ ಯಾಕೆ ಸಸ್ಪೆಂಡ್ ಮಾಡಿಲ್ಲ ಆರ್ I ಮತ್ತು ತಹಸೀಲ್ದಾರು? ಅದರಲ್ಲಿ ತಹಸೀಲ್ದಾರ್ ಮತ್ತು.